ಹೋಗು ಮುಂದಕ್ಕೆ. ಹೋಗಿ ಹೋಗಿ ನೀ ಜೊತೆ. ಬಾ ಬಾ, ಹಂಗೆ ಬಾ ಬಾ, ಹೊಡ್ಕ ಶಿಸ್ತಾಗಿ.
ಆ ಕಡೆಗೆ ಹೋಗೋಣ ನೀನು.
ಆನ್ ಮಾಡಿ, ಆಫ್ ಮಾಡು. ಮಾತಾಡ್ಸೋಣ ಮಗಳಿಗೆ. ಬಾ ನೀನು ಮಗಳಿಗೆ.
ತಡಿ ತಡಿ ತಡೆಯೋಣ.
ಮಾತಾಡ್ಸೋಣ ಹಿಂಗೆ ಇಟ್ಕೊಂಡು ಯಾವ ತಂದು ಬನ್ನಿ, ಯಾವ ತಂದ್ರಿ, ಎಲ್ಲಿ ತಂದ್ರಿ ಅಂತ ಕೇಳ್ತಾರೆ. ನೀನು ದುಡ್ಡಾಗಿರೋದು ಎಲ್ಲಿ ಯಾವ ಜಾತ್ರೆ ತಂದ್ರಿ ಹೇಳು.
Hi, welcome to NS Farmer. ನಾನು ನಿಮ್ಮ ಪ್ರೀತಿ ಶರತ್ ಅಂದ್ಬಿಟ್ಟು. ಇವತ್ತು ನಾವು ಪ್ರತಿಯೊಂದು ಹಳ್ಳಿಗಳಿಗೂ ಏನಕ್ಕೆ ಹೋಗಿ ವಿಡಿಯೋ ಮಾಡೋದು ಅಂದರೆ, ಎಲ್ಲರೂ ಹೋಗ್ಬೇಕು ಅಂದರೆ ಮಾತ್ರ ನೀಟಾಗಿ ಹೋಗ್ತಾರೆ ರೈತರು. ಅಂದರೆ ಹೇಳ್ತಾರದು ಈ ಜಾತ್ರೆ ಎಲ್ಲ ನೀಟಾಗಿ ಇರ್ತಾರೆ. ಇವಾಗ ಫಂಕ್ಷನ್ಗೆಲ್ಲ ಹೋಗ್ಬೇಕು ಅಂದರೆ ಎಲ್ಲ ನೀಟಾಗಿ ಹೋಗಿ ನೀಟಾಗಿ ಬರ್ತಾರೆ. ಮನೆ ಹತ್ರ ಯಾವ ಥರ ಇವರು ಹೆಂಗಿರ್ತಾರೆ, ಮೇಂಟೈನ್ ಹೆಂಗೆ ಮಾಡ್ತಾರೆ ದನ, ಮತ್ತು ಕೊಟ್ಟಿಗೆ ಆಗಿರ್ಬೋದು, ಅವ್ರು ಹೆಂಗಿರ್ತಾರೆ, ಮತ್ತು ದನ ಯಾವ ರೀತಿ ನೋಡ್ಕೊತಾರೆ ಅಂತ ನಾವು ಊರು ಊರಿಗೆ ಹೋಗಿ ನಾವು ಪ್ರತಿಯೊಂದು ವಿಡಿಯೋನು ಮಾಡೋದು. ಅಣ್ಣ ನಮಸ್ತೆ,
ಮಾತಾಡ.
ತಮ್ಮ ಹೆಸರು? ದಾಸಣ್ಣ. ನೀವು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಬೇಳೂರು ಹೋಬಳಿ.
ಬೇಳೂರು ಹೋಬಳಿ. ಅವ್ರ
ನೀವು ಒಂದೊಂದು 1.5 ವರ್ಷ, 2 ವರ್ಷದ ಕರಕಣ.
ಅಣ್ಣ, ಯಾರು ಬಂದರೆ ಕೊಡ್ತೀರಾ? ಏನು ಹೇಳ್ತಿದ್ದೀರ ಅಣ್ಣ?
ಇವು 1.15 ಹೇಳ್ತೀವಿ.
ಸ್ನೇಹಿತರೆ, ಈ ಕರುಗಳು ಬೂಕನಬೆಟ್ಟ ಅಂತ ತಂದಿತ್ತು, 86,000 ಕೊಟ್ಟು ಇವಾಗ 1.15 ಆಯ್ತು. ತಪ್ಪಿನ ಸುಳಿ ಯಾವುದೂ ಇಲ್ಲ?
ಯಾವುದಿಲ್ಲ.
ಏನು ಯಾವ್ಯಾವ ಥರ ಕೆಲಸ ಹೊಡಿತೀರಾ ಇವತ್ತರಲ್ಲಿ?
ಈಗ ಹೆಂಗ ಹಂಗೆ.
ಇವಾಗ ಹೆಂಗವೆ ಕೂಟ ಹಂಗೆ.
ಅದೇ ಕೋಲು.
ಇದಕ್ಕೂ ಅದೆಲ್ಲ ಇದು ಬೇಡ.
ಇದು ಎಡ, ಅದ್ ಬಲ.
ಇದು ಕೆಲಸ ಯಾವ ರೀತಿ ಹೊಡಿತೀರಾ? ನೇಗಿಲು, ಕೂಪರು ಯಾವ್ದೆಲ್ಲ ಹೊಡಿತೀರಾ?
ಕೂಪರು, ಗಾಡಿ.
ಎಲ್ಲ ಹೊಡಿತೀರಾ? ಇವಾಗ ನೀವು ಜಾತ್ರೆಗೇನು ಹೋಗಲ್ಲ?
ಎಲ್ಲ ಇವಾಗ ಯಡೂರ್ಗೆ ಹೋಗ್ತೀವಿ.
ಯಡೂರಿಗೆ. ಏನು ಯಡೂರು ವಿಶೇಷತೆ?
ಅದೇ ಮಾರಕ್ಕೆ ಹೋಗ್ತೀವಿ.
ಮಾರಕ್ಕೆ. ಸರಿ, ಆಯಿತು.
ಮಾರಾಟ ಮಾರೋದು.
ಇದು ಮಾತ್ರ ಅವಕಾಶ ಮಾಡಿದ ಧನ್ಯವಾದಗಳು.